ಹಲೋ ಮಕ್ಕಳೇ, ಇವತ್ತು Heerekai Chutney ಮಾಡೋಕ್ಕೆ ಬಂದಿದ್ದೀವಿ. ಸೊ ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹೀರೆಕಾಯಿನ ಹಂಗೆ ಸ್ಕಿನ್ನ ಪೀಲ್ ಮಾಡಿಕೊಂಡು ಚಿಪ್ಪೆ ತೆಗೆದ್ಬಿಟ್ಟು ಲೈಟಾಗಿ ತೆಗಿಬೇಕಂತ ನೋಡ್ಕೊಳ್ಳಿ.
ಸಿಪ್ಪೆ ತೆಗಿ ಲೈಟಾಗಿ
ಝೂಮ್ ಮಾಡ್ತಾಯಿದ್ದೀನಿ, ನಮ್ಗಷ್ಟು ಬರಲ್ಲ.
ಹೇ ಆ ಥರ சொல்லக்கூடாது. அப்படி தான் குறைங்க தெரியும்னு சொல்லணும்.
ಸೊ ಓಕೆ, ಹಾಗೆ ಅರ್ಧ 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 ಹಾಗೆ ಕಟ್ ಮಾಡ್ತಾ ಇದ್ದೀವಿ ಹೀರೆಕಾಯಿನ ಚಿಕ್ಕದಾಗಿ. ಓಕೆನಾ?
ஒன்று காமிச்சிட்டு அப்புறமா எடுத்துக்கணும். இதெல்லாம் நம்ம கட் பண்ணி முடிச்சிடும்.
ಕಟ್ ಮಾಡಿರೋ ಹೀರೆಕಾಯಿನ ತೊಳ್ಕೊತಾ ಇದ್ದಾರೆ. ಸೊ ವಾಶ್ ಮಾಡಿಬಿಡಿ. ನೆಕ್ಸ್ಟು ಸ್ಟವ್ನ ಅಂಟಿಸ್ಬಿಟ್ಟು ಬಿಸಿ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ನೋಡಿ, ಮತ್ತು ಎಣ್ಣೆ ಬಿಸಿ ಆಗಲಿ, ವೆಯ್ಟ್ ಮಾಡೋಣ.
ಎಣ್ಣೆ ಬಿಸಿ ಮಾಡಿದೆ.
ಕಟ್ ಮಾಡಿರೋ ಸೋರೆಕಾಯಿನ ಎತ್ತಿ ಎಣ್ಣೆಲಿ ಹಾಕೊಳ್ಳೋಣ.
ಹೀರೆಕಾಯಿ
ಹೀರೆಕಾಯಿನ ಸಾರಿ,
ಚೆನ್ನಾಗಿ
ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಹುರಿಬೇಕು.
ಹುರಿಬೇಕು. ಅದು ಹುರಿತಾ ಇರುವಾಗಲೇ ಒಂದು ಈರುಳ್ಳಿ ಕಟ್ ಮಾಡ್ಕೊಳ್ಳಿ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ, ತ್ರೀ ಫೋರ್ ಮೆಣಸಿನ್ಕಾಯಿ ಮತ್ತೆ ಕಡಲೆ ಬೀಜನ ಚೆನ್ನಾಗಿ ಬ್ರೌನ್ ಮಾಡಿಬಿಟ್ಟು ಸಿಪ್ಪೆನ ಬಿಡಿಸ್ಕೊಳ್ಳಿ. ಓಕೆನಾ? ಅಷ್ಟು ಮಾಡಿ ರೆಡಿಯಾಗಿ ಇಟ್ಕೊಳ್ಳಿ. ಮತ್ತೆ ಒಂದು ಮಿಕ್ಸಿ ಜಾರ್ನ ಇಟ್ಕೊಳ್ಳಿ, ಕರ್ಬೇವನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಓಕೆನಾ? ಅದು ಬೇಯ್ತಾ ಇರುವಾಗಲೇ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಕಟ್ ಮಾಡಿರೋ ಇದನ್ನೆಲ್ಲ ಹಾಕೊಳ್ಳೋಣ. ಹಾಕ್ಬಿಟ್ಟು ಚೆನ್ನಾಗಿ ಹೀಗೆ ಎಲ್ಲ ಸ್ವಲ್ಪ ಬೇಯಬೇಕಷ್ಟೆ. ಅದ್ರ ಜೊತೆ ಇದು ಜೀರಿಗೆನ ರೆಡಿ ಮಾಡಿ ಇಟ್ಕೊಳ್ಳಿ, ಅದು ಕೂಡ ಬೇಕಾಗುತ್ತೆ ನಮಗೆ. ನೋಡಿ, ಹುಳಿ ಕೂಡ ಸ್ವಲ್ಪ ಹುಳಿ. ಓಕೆನಾ? ಮತ್ತೆ ಇನ್ನೇನ್ ಹಾಕ್ತಾ ಇದ್ದಾರೆ ಅಂದ್ರೆ ಸ್ವಲ್ಪ ಗ್ಯಾಪ್ ಮಾಡ್ಕೊಳ್ಳಿ ಮಧ್ಯದಲ್ಲಿ. ಜೀರಿಗೆ ಒಂದು ಸ್ಪೂನ್, ಒಂದು ಎರಡು, ಓಕೆ ಎರಡು ಟೀ ಸ್ಪೂನ್, ಒಂದು ಸ್ಪೂನ್. ಓಕೆ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಫ್ರೆಶ್ ಮಾಡ್ಕೊಳ್ಳಿ. ಅದು ಒಂದು ಮೂರು ನಿಮಿಷ ಬೇಯಬೇಕಂತೆ, ಬೇಯಲಿ. ಆ್ಯಂಡ್ ಇದು ಕೊಬ್ಬರಿನ ಕೂಡ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಮನೇಲಿ ಫಿಶಸ್ ಇದೆ, ಅದನ್ನು ತೋರಿಸ್ತೀನಿ ನೋಡಿ. ತ್ರೀ ಪಾರ್ಟಿಷನ್ ಮಾಡಿದ್ದೀವಿ ನೋಡ್ಕೊಳ್ಳಿ ನಮ್ಮ ಫಿಶಸ್ಸು. ಇವನು ದೊಡ್ಡ ಆಸ್ಕರು ಆ ಕಡೆ ತಿರ್ಕೋತಾ ಇದ್ದಾನೆ ನಾಚಿಕೆ ಮಾಡಿಕೊಂಡು. ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಊ ಮತ್ತೆ ಇದು ಯಾಕೆ ಸಪ್ರೇಟಾಗಿ ಹಿಂಗೆ ಇಟ್ಟಿದ್ದೀರಂದ್ರೆ ಜಗಳ ಮಾಡ್ಕೊಳ್ಳುತ್ತೆ, ಎಲ್ಲ ಕಚ್ಕೊಳ್ಳುತ್ತೆ, ಅದಕ್ಕೇನೆ. ಕಾಣಿಸ್ತಿದ್ಯಾ? ಸರಿ, ಅವ್ರು ಮಾಡೋ ಬರೋವರೆಗೂ let's wait. ಅದು ಅದು ಆರ್ಲಿ, ಓಕೆನಾ?
ಒಗ್ಗರಣೆ
ಇಲ್ಲಿ ನಾವೇನು ಮಾಡಿದ್ದೇವೆ ಅಂದರೆ ಕೊಬ್ಬರಿ ಚೂರು, ಕರ್ಬೇವಿನ ಸೊಪ್ಪು, ಎರಡು ರೆಡ್ ಚಿಲ್ಲಿ ಆ್ಯಂಡ್ ಇದು ಕಡಲೆ ಬೀಜ ಆ್ಯಂಡ್ ಮಿಕ್ಸಿ ರೆಡಿ ಮಾಡ್ಕೊಂಡಿದ್ದೀವಿ.
ಇದು ಆರಬೇಕು.
ಅದು ಆರ್ಬೇಕಂತೆ.
ಕಡಲೆಕಾಯಿ,
ಓಕೆ, ಆರಿದೆ. ಇದರಲ್ಲಿ ಏನು ಹಾಕಿದ್ರಿ ನಾವು? ಕಡಲೆಕಾಯಿ, ಕೊಬ್ಬರಿ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ರಿ.
ಕೊಬ್ಬರಿ
ಇದನ್ನು ಆರಿರೋ ಈ ಮಿಶ್ರಣನ ತಗೊಂಡು ಹಾಗೆ ಮಿಕ್ಸಲ್ಲಿ ಹಾಕೊಳ್ಳೋಣ, ಓಕೆನಾ? ಆರ ಆರ್ಲಿ, ಓಕೆನಾ? ಆರ್ಬಿಟ್ಟೆ ಮಾಡಿ. ನೆಕ್ಸ್ಟ್ ಉಪ್ಪು, ಉಪ್ಪು ಮರಿಬೇಡಿ, ಉಪ್ಪು ರುಚಿಗೆ, ಓಕೆನಾ? ನೆಕ್ಸ್ಟ್ ಮಿಕ್ಸಿಯಲ್ಲಿ ಹಾಕಿ ರುಬ್ಬು ರುಬ್ಬು ಅಂತ ರುಬ್ತಾ ಇದ್ದಾರೆ.
ಒಂದು ಎರಡು ಹಾಕಿ
ಓಕೆ,
ಸ್ವಲ್ಪ
ನೈಸಾಗಿ ಮಾಡಬಾರ್ದಂತೆ, ಕರುಮ್ ಕರುಮ್ ಥರ ಇರಬೇಕು, ಓಕೆನಾ? ಕನ್ಸಿಸ್ಟೆನ್ಸಿ ನೋಡಿ, ಹೀಗೆ ಪೇಸ್ಟ್ ಆಗಿದೆ.
ಒಂದು
ಈ ಕನ್ಸಿಸ್ಟೆನ್ಸಿ ಕಾಣಿಸ್ತಾ ಇದೆಯಾ?
ತಿಪ್ಪಿ ತಿಪ್ಪಿ ಹಾಕೋದು.
ಹಾಗೆ ಮಾಡಿದ್ದೀವಿ. ಟೇಸ್ಟು yummy ಆಗಿದೆ. ಈಗ ಅದೇ ಬಾಣಲೆಯಲ್ಲಿ ಇನ್ನೊಂದ್ಸಲ ಬಿಸಿ ಮಾಡಿಕೊಂಡು ಎಣ್ಣೆ ಹಾಕಿದ್ದೀರಾ, ಸ್ವಲ್ಪ ಮಸ್ಟರ್ಡ್ ಸೀಡ್, ಸಾಸಿವೆ, ಕರ್ಬೇವಿನ ಸೊಪ್ಪು, ರೆಡ್ ಚಿಲ್ಲಿ ಅಷ್ಟೇ. ಅದಾಗ್ಬಿಟ್ಟು ಆ ಮಿಕ್ಸ್ಚರ್ನ ಒಳಗೆ ಹಾಕೊಳ್ಳೋಣ. ಕುದಿಸ್ಬೇಕಾ ನಾವು?
ಹ್ಞೂ ಅಷ್ಟೆ.
ಓಕೆ, ಅಷ್ಟು ಮಾಡಿಬಿಟ್ಟು ಅದು ಸ್ವಲ್ಪ ಲೈಟಾಗಿ ಬೇಯುವಾಗ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀರಾ?
ಹ್ಞೂ
ನೋಡ್ಕೊಳ್ಳಿ ಹಿಂಗೆ ಬಂದಿದೆ ಅಂತ.
ಇದನ್ನು ಅನ್ನದ ಜೊತೆಗೆ ಹಾಕಿ.
ಅನ್ನದ ಜೊತೆ ಹಾಕೊಳ್ಳಿ, ಚಪಾತಿ ಜೊತೆ ಹಾಕೊಳ್ಳಿ, ಮುದ್ದೆ ಮಾಡ್ಕೊಂಡು ತಿನ್ಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಆಗಿ ಇರುತ್ತೆ. ಅದು ಸ್ವಲ್ಪ ಲೈಟಾಗಿ ಬಿಸಿ ಆಗಲಿ, ಓಕೆನಾ?
ಹ್ಞೂ
ಈ ಥರ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಕುದಿ ಬರಲಿ, ಟೊಕ ಟೊಕ ಟೊಕ.
ಫಿಫ್ಟೀನ್ ಡೇಸ್ ಅದು.
ಹಾಂ, ಫಿಫ್ಟೀನ್ ಡೇಸ್ ಎಲ್ಲ ಮಡಗಬೇಡಿ, ಜಸ್ಟ್ ಫ್ರೆಶ್ ಆಗಿ. ಈಗ ನಿಮ್ಗೆ ಇಷ್ಟೇ ಬರೋದಂದ್ರೆ ನಂತರ ಇಷ್ಟು ಮಾಡ್ಕೊಳ್ಳಿ. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಂಗೆ ಹಾಕಿ ನೋಡಿ, ಟೇಸ್ಟಿಂಗ್ ಟೇಸ್ಟ್ ಎಲ್ಲ ಆಯಿತು, ಚೆನ್ನಾಗಿ ಬಂದಿದೆ ಅಂತೆ. ಓಕೆ, ಆಫ್ ಮಾಡಿಬಿಡ್ತಾರೆ. ನಾಳೆ ನಿಮಗೆ ಬೇರೆ ರೆಸಿಪಿ ರ್ಯಾಡಿಶ್ chutney ಎಲ್ಲ ಹೇಳ್ಕೊಡ್ತೀನಿ ನೆಕ್ಸ್ಟ್ ಸೆಗ್ಮೆಂಟಲ್ಲಿ. Until then, bye from mummy and me. Bye. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದಾರೆ, ಉಪ್ಪು ಹೆಚ್ಚು ಕಮ್ಮಿ ಇದೆ, ನೀವು ಹಾಕೊಂಬಿಡಿ, ಓಕೆನಾ? ಬಾಯ್ ಬಾಯ್.